ಈ ರಾಜಕೀಯ ವ್ಯಕ್ತಿಗಳಿಗೆ ತಾವು ಮಾಡಿದ ಕರ್ಮಕಾಂಡಕ್ಕೆ ಒಂದು ಶಿಕ್ಷೆಯೋ ಜೈಲೋ ಅಥವಾ ಸಾರ್ವಜನಿಕರ ಛೀ ಥೂ ಚೀತ್ಕಾರವೋ ಇಂಥದ್ದನ್ನು ಅನುಭವಿಸಿ ಹೊರಟು ಹೋಗಬೇಕಾದಂಥ ಪರಿಸ್ಥಿತಿ ಇದೆಯಲ್ಲ, ಅದು ಅವರ ಸ್ವಯಂಕೃತ ಅಪರಾಧ ಅಂತ ನಾನು ಭಾವಿಸ್ತೇನೆ. ನಿಮಗೆ ರಾಜಕೀಯ ಮಹತ್ವಾಕಾಂಕ್ಷೆ ಮತ್ತು ದುರುದ್ದೇಶ, ಭ್ರಷ್ಟಾಚಾರದ ನಿಮ್ಮ ತಲೆತಲಾಂತರವನ್ನು ಕಾಪಾಡುವುದಷ್ಟೇ ನಿಮಗೆ ಮುಖ್ಯವೇ ಹೊರತು ಸಮೂಹದ ಯಾವುದೇ ಚಿಂತನೆ ನಿಮಗೆ ಇಲ್ಲ. ಅದೆಲ್ಲವೂ ಒಂದು ಭ್ರಮೆ ಮತ್ತು ಅದೆಲ್ಲವೂ ನಿಮ್ಮ ಆಟ, ಎಲ್ಲವೂ ನಿಮ್ಮ ಇಡೀಯದಾದಂಥ ರಾಜಕೀಯದ ಅಧಿಕಾರ ರಾಜಕಾರಣದ ಭ್ರಷ್ಟಾಚಾರವನ್ನು ಮುಚ್ಚಿಕೊಳ್ಳಿಕ್ಕೆ ಇರುವಂಥ ಮುಖವಾಡಗಳು ಅನ್ನೋದು ಈಗ ಅರ್ಥ ಆಗ್ತಾ ಇದೆ. ಮುಡಾದಲ್ಲಿ ಅಕ್ರಮವಾಗಿ ಸಾವಿರದ ತೊಂಬತ್ತೈದು ಸೈಟ್ಗಳು, ಹೆಚ್ಚು ಕಮ್ಮಿ ಏಳ್ನೂರು ಕೋಟಿ ಅವ್ಯವಹಾರದ ಹಗರಣ ಬಹಳ ನಿಚ್ಚಳವಾಗಿ ಕಂಡು ಬಂದಿದೆ ಅನ್ನೋದನ್ನ ಇಡಿ ಸ್ಪಷ್ಟಪಡಿಸಿದೆ. ಅಷ್ಟೇ, ಡಿ ಕೆ she ಅವರಿಗೆ ಅಧಿಕಾರವನ್ನು ತಪ್ಪಿಸ್ಲಿಕ್ಕಾಗಿ ಡಿ ಕೆ she ಅವರು ಮುಖ್ಯಮಂತ್ರಿ ಆಗುವುದು ಅವರ ಅರ್ಹತೆಯಾಗಿತ್ತು, ಅವರ ದುಡಿಮೆಗೆ ಸಿಕ್ಕಬೇಕಾದಂಥ ಪ್ರತಿಫಲವಾಗಿತ್ತು. ಅವರ ಅಹೋರಾತ್ರಿಯ ಶ್ರಮದಿಂದಲೇ ನೂರ ಮೂವತ್ತಾರು ಸೀಟು ಕರ್ನಾಟಕದಲ್ಲಿ ಬಂದಿದೆ ಅನ್ನೋದನ್ನ ಯಾರೂ ಮರೆಯಲಿಕ್ಕೆ ಸಾಧ್ಯ ಇಲ್ಲ. ಭ್ರಷ್ಟಾಚಾರ ಇಂಚಿಂಚು ಹೊರಗಡೆ ಬರ್ತಾ ಇದೆ. ನಿಮ್ಮ ಇಡೀ ಸಚಿವರು ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾರೆ. ನಿಮ್ಮ ಇಡೀ ಸಚಿವ ಸಂಪುಟಕ್ಕೆ ಶೇಕಡ ಎಪ್ಪತ್ತಕ್ಕೂ ಹೆಚ್ಚು ಭ್ರಷ್ಟಾಚಾರಕ್ಕೆ ರಾಜ್ಯಪಾಲರು ಎಷ್ಟು ಹೊತ್ತಿಗೂ ಅವರು ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಅನ್ನು ಕೊಡಬಹುದು ಅಂತ ಕ್ಷಣಗಣನೆ ನಡೀತಾ ಇದೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಗೆ ಸ್ವಾಗತ. ಕೊನೆಗೂ ಮುಖ್ಯಮಂತ್ರಿ Siddaramaiah ನವರ ಛದ್ಮವೇಷದ ಮುಖವಾಡ ಸಾರ್ವಜನಿಕವಾಗಿ ಕಳಚಿ ಬಿದ್ದಿದೆ. ಅವರ ಸುದೀರ್ಘವಾದಂಥ ನಾಲ್ಕೂವರೆ ದಶಕದ ರಾಜಕೀಯ ಜೀವನದಲ್ಲಿ ಪ್ರಾಯಶಃ ಇದು ಒಂದು ನಿರ್ಣಾಯಕ ಘಟ್ಟ ಅಂತ ನಾನು ಭಾವಿಸ್ತೇನೆ. ಯಾವಾಗಲೂ ಒಂದು ನಿವೃತ್ತಿಯೋ ಜೀವನದ ಸಂಧ್ಯೆಯೋ ಇಂಥ ಸಂದರ್ಭದಲ್ಲಿ ಯಾವುದೇ ವೃತ್ತಿಯಾಗಿ ಆಗಿರಬಹುದು, ಅದು ರಾಜಕೀಯ ಇರ್ಬೋದು, ಸಾಂಸ್ಕೃತಿಕ ಇರ್ಬೋದು, ಉದ್ಯೋಗ ಇರ್ಬೋದು, ಯಾವುದೇ ಸಂದರ್ಭದಲ್ಲೂ ಕೂಡ ವ್ಯಕ್ತಿ ತನ್ನ ಬದುಕಿನ ಸಾಧನೆ ಸಾರ್ಥಕತೆಯ ನೆನಪಲ್ಲಿ ಬದುಕನ್ನು ಬಾಳುವಂಥ ಒಂದು ಕ್ಷಣ ಅದು. ಆದರೆ ಈ ರಾಜಕೀಯ ವ್ಯಕ್ತಿಗಳಿಗೆ ತಾವು ಮಾಡಿದ ಕರ್ಮಕಾಂಡಕ್ಕೆ ಒಂದು ಶಿಕ್ಷೆಯೋ ಜೈಲೋ ಅಥವಾ ಸಾರ್ವಜನಿಕರ ಛೀ ಥೂ ಚೀತ್ಕಾರವೋ ಇಂಥದ್ದನ್ನು ಅನುಭವಿಸಿ ಹೊರಟು ಹೋಗಬೇಕಾದಂಥ ಪರಿಸ್ಥಿತಿ ಇದೆಯಲ್ಲ, ಅದು ಅವರ ಸ್ವಯಂಕೃತ ಅಪರಾಧ ಅಂತ ನಾನು ಭಾವಿಸ್ತೇನೆ. ಅಹಿಂದ ನಾಯಕ, ಬಡವರ ಬಂಧು ಅನ್ನರಾಮಯ್ಯ ಜಾತ್ಯತೀತ ಮನೋಧರ್ಮದ ಎಡಪಂಥೀಯ ಬುದ್ಧಿಜೀವಿಗಳ ಐಕಾನ್, ಈ ರೀತಿಯ ಎಲ್ಲ ವಿಶೇಷಣಗಳನ್ನು ಪಡೆದುಕೊಂಡಂಥ Siddaramaiah ತನ್ನ ಒಳಗಡೆ ಒಂದು ಬ್ರಹ್ಮಾಂಡ ಭ್ರಷ್ಟಾಚಾರದ ವಿಶ್ವರೂಪವನ್ನೇ ಇಟ್ಕೊಂಡಿದ್ದಾರೆ ಅನ್ನೋದು ನಮಗೆ ಗೊತ್ತಾಗಬೇಕು ಅಂತ ಆದರೆ ನಾಲ್ಕು ದಶಕ ಕಳೆಬೇಕಾಯ್ತು. ಎಂಥ ಶೂಡಾದಂಥ ರಾಜಕಾರಣಿ ಇರ್ಬೋದು, ಎಂಥ ನಯನಾಜೂಕಿನ ರಾಜಕೀಯ ಹೆಜ್ಜೆಗಳನ್ನು ಇಟ್ಟಿರ್ಬೋದು, ಮತ್ತು ಆಡಳಿತ ಮತ್ತು ಜನರ ಒಂದು ಉಪಕಾರ ಸ್ಮರಣೆ ಅಥವಾ ಉಪಕಾರಕ್ಕಾಗಿ ಮಾಡಿದ ಕೆಲಸಗಳ ಬದಲು ಅವರು ಮಾಡಿದ ಭ್ರಷ್ಟಾಚಾರದ ಬ್ರಹ್ಮಾಂಡದ ಹಳವಂಡವನ್ನು ಒಂದೊಂದಾಗಿ ಕೆದಕಿ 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 ಇವತ್ತು ಸಾರ್ವಜನಿಕರ ಎದುರು ಇಡುವಂಥ ಪರಿಸ್ಥಿತಿ ಈ ನಾಡಿಗೆ ಬಂದಿದೆ. ಎನ್ ಆರ್ ರಮೇಶ್ರಂಥ ಹುಟ್ಟು ಹೋರಾಟಗಾರ, ಭೂಗಳ್ಳರ ಒಂದು ಸಿಂಹ ಸ್ವಪ್ನ, ಅವರು ಈ ಕೆಲಸವನ್ನು ಅತ್ಯಂತ ಅದ್ಭುತವಾಗಿ ಮಾಡ್ತಾ ಇದ್ದಾರೆ. ಹಾಗೆಯೇ ಸ್ನೇಹಮಯಿ ಕೃಷ್ಣ, ಇಂಥ ನಾಲ್ಕೈದು ಜನಗಳು ಅವರ ಹಿಂದೆ ಬಿದ್ದದ್ರಿಂದಲೇ ಇವತ್ತು ಅವರ ಭ್ರಷ್ಟಾಚಾರದ ವಿಶ್ವರೂಪ ನಮ್ಮ ಕಣ್ಣೆದುರು ಬರಲಿಕ್ಕೆ ಸಾಧ್ಯ ಆಯಿತು. ಆದರೂ ಹೇಳ್ತಾರೆ ಅವರು, ನನ್ನ ರಾಜಕೀಯ ಜೀವನವನ್ನು ಸಹಿಸಲಾರದೇ ಇದ್ದ B J P, J D S, ಕುರುಬರ ನಾಯಕ, ನಾನು ಕುರಿಯನ್ನು ಮೇಯಿಸ್ಕೊಂಡು ಇದ್ದಂಥ ಒಂದು ಕುಟುಂಬದಿಂದ ಬಂದವನು, ಆದ್ದರಿಂದ ನನ್ನ ಮೇಲೆ ದಾಳಿ ನಡೀತಾ ಇದೆ, ಇದು ಮೇಲ್ವರ್ಗದ ದಾಳಿ, ಹೊಟ್ಟೆ ಕಿಚ್ಚಿನ ದಾಳಿ, ಸುಳ್ಳಿನ ಆಕ್ರಮಣ. ನಿಮ್ಮ ಸುಳ್ಳು ಯಾವ ರೀತಿ ಇದೆ ಅನ್ನೋದನ್ನು ಪೇಜಾವರ ಶ್ರೀಗಳು ಇವತ್ತು ಬಿಡುಗಡೆ ಮಾಡಿದಂಥ ದಾಖಲೆಗಳು ಬಹಳ ಸ್ಪಷ್ಟವಾಗಿ ಹೇಳ್ತವೆ. ಧರ್ಮ ವಿರೋಧಿ, ಜನ ವಿರೋಧಿ, ಸಮೂಹದ ವಿರೋಧಿ, ಸನಾತನ ವಿರೋಧಿ ಎಲ್ಲ ಟಾರ್ಗೆಟನ್ನು ಇಟ್ಕೊಂಡೇ ರಾಜಕೀಯಕ್ಕೆ ನೀವು ಬಂದಿದ್ದೀರಿ ಅನ್ನೋದು ಈಗ ನಮಗೆ ಅರ್ಥ ಆಗ್ತಾ ಇದೆ. ಎಸ್ ಎಸ್ ಟಿಗೆ ಸಂಬಂಧಿಸಿದ ಫಂಡನ್ನು ಯಾವಾಗ ನಿಮ್ಮ ಸರ್ಕಾರ ನಿಮ್ಮ ನೇತೃತ್ವದಲ್ಲಿ ಕಬಳಿಸಿತೋ, ವಾಲ್ಮೀಕಿ ನಿಗಮದ ಹಗರಣ ಯಾವಾಗ ಬಯಲಿಗೆ ಬಂತೋ, ಆವಾಗ ನಿಮ್ಮ ಅಹಿಂದಿನ ಮುಖವಾಡವು ಕಳಚಿ ಬಿತ್ತು. ನಿಮಗೆ ರಾಜಕೀಯ ಮಹತ್ವಾಕಾಂಕ್ಷೆ ಮತ್ತು ದುರುದ್ದೇಶ, ಭ್ರಷ್ಟಾಚಾರದ ನಿಮ್ಮ ತಲೆತಲಾಂತರವನ್ನು ಕಾಪಾಡುವುದಷ್ಟೇ ನಿಮಗೆ ಮುಖ್ಯವೇ ಹೊರತು ಸಮೂಹದ ಯಾವುದೇ ಚಿಂತನೆ ನಿಮಗಿಲ್ಲ. ಅದೆಲ್ಲವೂ ಒಂದು ಭ್ರಮೆ ಮತ್ತು ಅದೆಲ್ಲವೂ ನಿಮ್ಮ ಆಟ, ಎಲ್ಲವೂ ನಿಮ್ಮ ಇಡೀಯದಾದಂಥ ರಾಜಕೀಯದ ಅಧಿಕಾರ ರಾಜಕಾರಣದ ಭ್ರಷ್ಟಾಚಾರವನ್ನು ಮುಚ್ಚಿಕೊಳ್ಳಿಕ್ಕೆ ಇರುವಂಥ ಮುಖವಾಡಗಳು ಅನ್ನೋದು ಈಗ ಅರ್ಥ ಆಗ್ತಾ ಇದೆ. ಪ್ರತಿ ಸಾರಿ ಹೋದು ಹೋದಲ್ಲಿ ಹೇಳ್ತಾ ಇದ್ದೀರಿ, ನನ್ನ ಮೇಲೆ ಸುಳ್ಳಿನ ಆರೋಪ, ನನ್ನ ರಾಜಕೀಯ ಜೀವನದ ಎರಡನೇ ಬಾರಿ ಮುಖ್ಯಮಂತ್ರಿ ಆದಂಥ ಶ್ರೇಯಸ್ಸನ್ನು ಸಹಿಸಲಿಕ್ಕೆ ಸಾಧ್ಯ ಇಲ್ಲದೆ ಇದ್ದಂಥ ವರ್ಗ ನನ್ನ ಮೇಲೆ ಮುಗಿಬಿದ್ದಿದೆ. ಅದಕ್ಕೆ ಸ್ನೇಹಮಯಿ ಕೃಷ್ಣ ಅವರು ಕರೆಕ್ಟಾಗಿ ಕಾನೂನುಬದ್ಧವಾಗಿ ಉತ್ತರವನ್ನು ಕೊಟ್ಟರು, ಮತ್ತೆ ಅದರ ಬಗ್ಗೆ ತನಿಖೆ ಆಗಬೇಕು ಅಂತಲೂ ಮುಂದಾದರು. ಈಗ ಇಡಿ ಲೋಕಾಯುಕ್ತಕ್ಕೆ ಸಲ್ಲಿಸಿದ ವರದಿ ಬಹಳ ಸ್ಪಷ್ಟವಾಗಿ ನಿಮ್ಮ ಅಕ್ರಮವನ್ನು, ನಿಮ್ಮ ಪ್ರಭಾವವನ್ನು ಬಳಸಿ ತಮ್ಮ ಪತ್ನಿಯವರು ಪಾರ್ವತಮ್ಮನವರು ಹದಿನಾಲ್ಕು ಸೈಟನ್ನು ಏನು ಪಡ್ಕೊಂಡಿದ್ದಾರೆ, ಹೆಚ್ಚು ಕಮ್ಮಿ ಏಳ್ನೂರು ಕೋಟಿ ಹಗರಣ, ಅದರ ಪಿನ್ ಟು ಪಿನ್ ವರದಿಯನ್ನು ಲೋಕಾಯುಕ್ತಕ್ಕೆ ಇಡಿ ಮುಂದಿಟ್ಟಿದೆ. ಈಗ ಏನು ಹೇಳ್ತೀರಿ Siddaramaiah ನವರೇ? ಹರಿಶ್ಚಂದ್ರನ ಮೊಮ್ಮಕ್ಕಳ ರೀತಿ ವರ್ತಿಸ್ತಾ ಇದ್ರಲ್ಲ, ಜನಾನುರಾಗದ ಬಹುಶಃ ಎಪ್ಪತ್ತೈದು ವರ್ಷದಲ್ಲಿ ಕರ್ನಾಟಕ ಕಂಡಂತ ಇನ್ನೊಬ್ಬ ಅರಸು ಅನ್ನುವುದನ್ನು ನಿಮ್ಮದೇ ಪಟಾಲಮ್ಮನವರು, ನಿಮ್ಮದೇ ಚೇಲಾಗಳು, ನಿಮ್ಮದೇ ಬಕೆಟ್ ಹಿಡಿಯುವ ಬುದ್ಧಿಜೀವಿಗಳು, ಎಡಪಂಥೀಯರು, ಫಲಾನುಭವಿಗಳು ಎಲ್ಲ ಬೀದಿ ಬೀದಿಯಲ್ಲಿ ತಮಟೆ ಹೊಡ್ಕೊಳ್ತಾ ಇದ್ರಲ್ಲ, ಈಗ ಅವರು ಏನು ಹೇಳ್ತಾರೆ? ಇದು ಬಹಳ ಮುಖ್ಯ. ನಿಮ್ಮ ಹಿಂಬಾಲಕರು, ನಿಮ್ಮ ಬಕೆಟ್ ರಾಜಕೀಯದಲ್ಲಿದ್ದವರು, ನಿಮ್ಮ ಹಿಂದ್ಗಡೆ ನಿಮ್ಮನ್ನು ಅದ್ಭುತವಾಗಿ ಇನ್ನಿಲ್ಲದಂತೆ ಚರಿತ್ರಾರ್ಹವಾಗಿ ಚರಿತ್ರ ಚಿತ್ರಿಸಲಿಕ್ಕೆ ಹೊರಟಂತ ಈ ಬುದ್ಧಿಜೀವಿಗಳು, ಎಡಪಂಥೀಯರು, ಫಲಾನುಭವಿಗಳು ಆಯಕಟ್ಟಿನಲ್ಲಿ ನಿಂತಿದ್ದಾರಲ್ಲ, ಅವರು ಈಗ ಏನು ಹೇಳ್ತಾರೆ? ಇದು ಕುತೂಹಲ. ಇಡಿ ಹೇಳ್ತಾ ಇದೆ, ದಾಖಲೆ ತಿರುಚಲಾಗಿದೆ, ಫೋರ್ಜರಿ ಮಾಡಲಾಗಿದೆ, ಪ್ರಭಾವ ಬಳಸಲಾಗಿದೆ, ಈ ಬಳಕೆಯಿಂದಲೇ ಹದಿನಾಲ್ಕು ಸೈಟನ್ನು ಪಡೆದದ್ದು ಬಹಳ ಸ್ಪಷ್ಟವಾಗಿದೆ. ಸೈಟನ್ನೇ ಕೃಷಿ ಭೂಮಿ ಎಂದು ತೋರಿಸಿ ಜಾಗ ಖರೀದಿಸಿದ್ದು, ಬಾವಮೈದನಿಗೆ ಜಾಗದ ಮಾಲೀಕತ್ವ ಸಿಗುವ ಮೊದಲೇ siddaramaiah ಅವರಿಗೆ ಸೈಟನ್ನು ಮಂಜೂರು ಮಾಡಲಾಗಿದೆ. siddaramaiah ಪತ್ನಿ ಪಾರ್ವತಿ ಅವರಿಗೆ muda ನಿವೇಶನ ಹಂಚುವ ಪ್ರಕ್ರಿಯೆಯಲ್ಲಿ ಶಾಸನಬದ್ಧ ನಿಯಮಗಳನ್ನು ಉಲ್ಲಂಘಿಸಲಾಗಿದೆ. siddaramaiah ಆಪ್ತ ಸಹಾಯಕ ದಿನೇಶ್ ಕುಮಾರ್ ದಿನೇಶ್ ಕುಮಾರ್ ಕುಮಾರ್ ಅಂತಲೇ ಕರೆಸ್ಕೊಳ್ತಾ ಇದ್ದವರು ಅನಾವಶ್ಯಕವಾದ ಪ್ರಭಾವವನ್ನು ಬಳಸ ಬಳಸಿದ್ದಾರೆ ಅನ್ನೋದು ಸ್ಪಷ್ಟವಾಗಿದೆ. ಪಾರ್ವತಿ ಅವರಿಗೆ ಸೈಟ್ ಸಿಕ್ಕ ಸಂದರ್ಭ ಅವರ ಮಗ ಯತೀಂದ್ರ muda ಮಂಡಳಿಯಲ್ಲಿ ಸದಸ್ಯರಾಗಿದ್ದರು. This is the very very important point. ಇದು ನೋಡಿ, ಎಲ್ಲೆಲ್ಲಿ ಹೇಗೆ ಹೇಗೆ ಯತೀಂದ್ರ ಹೋದೋದಲ್ಲೆಲ್ಲ ನಮ್ಮ ಅಪ್ಪನ ಮೇಲೆ, ನಮ್ಮ ತಾಯಿಯವರ ಮೇಲೆ ಬಹಳ ಸುಳ್ಳು ಆರೋಪಗಳನ್ನು ಮಾಡ್ತಾ ಮಾಡಲಾಗ್ತಾ ಇದೆ, ನಾವು ನ್ಯಾಯಬದ್ಧವಾಗಿ ಪಡ್ಕೊಂಡಿದ್ದೇವೆ ಅಂತ ಏನು ಬೊಗಳೆ ಬಿಡ್ತಾ ಇದ್ರಲ್ಲ, ಇದಕ್ಕೆ ಏನು ಹೇಳ್ತಾರೆ ಈಗ? ಪತಿ siddaramaiah ವಿಪಕ್ಷ ನಾಯಕರಾಗಿದ್ರು, ಇದು ಪ್ರಭಾವ ಬೀರಿದ್ದು. ಅದರ ಜೊತೆಗೆ ಮುಡಾದಿಂದ ಕೆಲವೊಂದು ನಿರ್ಮಾಣ ಕಾಮಗಾರಿ ನಡೆಸುತ್ತಿದ್ದ ಜಾಗವನ್ನೇ Siddaramaiah ನವರ ಬಾಮೈದ ಮಲ್ಲಿಕಾರ್ಜುನ್ ಅವರು ಖರೀದಿ ಮಾಡಿದ್ದಾರೆ. ಕೃಷಿ ಜಮೀನು ಅಂತ ತೋರಿಸಿ ಆ ಜಾಗವನ್ನು ಖರೀದಿಸಿದ್ದಾರೆ. ಜಮೀನು ಮಾಲೀಕ ಮಾರುವ ಮೊದಲೇ muda ಸೈಟನ್ನು ಪಡೆದಿದ್ದಾರೆ.
ಪಾರ್ವತಿ ಅವರಿಗೆ ನಿವೇಶವನ್ನು ಸಂಬಂಧಿಸಿ ವಿಭಾಗ ಹಂಚಿಲ್ಲ. ನೋಡಿ, muda ಆಯುಕ್ತರಾಗಿದ್ದ ನಟೇಶ್ ಅವರು ಸ್ವ ಇಚ್ಛೆಯಿಂದ ಈ ಸೈಟನ್ನು ವಿಲೇವಾರಿ ಮಾಡಿದ್ದಾರೆ. ಪಾರ್ವತಿ ಅವರಿಗೆ ಯಾವ ಭಾಗದ ನಿವೇಶನ ನೀಡಬೇಕು ಅನ್ನೋದನ್ನ ಖುದ್ದು ನಟೇಶ್ ಅವರೇ, ಆಯುಕ್ತರೇ ಮುತುವರ್ಜಿ ವಹಿಸಿ ಹಂಚಿಕೆ ಮಾಡಿದ್ದಾರೆ. ಮುಡಾದಲ್ಲಿ ಅಕ್ರಮವಾಗಿ ಸಾವಿರದ ತೊಂಬತ್ತೈದು ಸೈಟ್ಗಳು, ಹೆಚ್ಚು ಕಮ್ಮಿ ಏಳ್ನೂರು ಕೋಟಿ ಅವ್ಯವಹಾರದ ಹಗರಣ ಬಹಳ ನಿಚ್ಚಳವಾಗಿ ಕಂಡು ಬಂದಿದೆ ಅನ್ನೋದನ್ನ ಇ ಡಿ ಸ್ಪಷ್ಟಪಡಿಸಿದೆ. ಅಷ್ಟೇ ಅಲ್ಲ, ಇವರು ವೈಟ್ನರ್ ಪ್ರಕರಣ ಇತ್ತಲ್ಲ, ಎರಡ್ ಸಾವಿರದ ಹದಿನಾಲ್ಕು ಜೂನ್ ಹದಿನಾಲ್ಕರಂದು ಪಾರ್ವತಿಯವರು ಮುಡಾಕ್ಕೆ ಸಲ್ಲಿಸಿದ ಪರಿಹಾರ ಪತ್ರದಲ್ಲಿ ಅದರ ದಾಖಲೆಯನ್ನು ಅಳಿಸಲಿಕ್ಕಾಗೇನೆ ವೈಟ್ನರ್ ಹಚ್ಚಿರುವುದು ಬಹಳ ಸ್ಪಷ್ಟವಾಗಿದೆ ಅನ್ನೋದನ್ನ ಇ ಡಿ ಆರೋಪಿಸಿದೆ. ಈಗ ಏನ್ ಹೇಳ್ತೀರಿ ಸತ್ಯ ಹರಿಶ್ಚಂದ್ರರೇ? BJP ಯವರೆಲ್ಲ ಸುಳ್ಳುಗಾರರು, ಮೋದಿಯವರು ಸುಳ್ಳುಗಾರರು, ಅಮಿತ್ ಶಾ ಸುಳ್ಳುಗಾರರು, ನೀವು ಮಾತ್ರ ಸತ್ಯವಂತರು, ರಾಹುಲ್ ಗಾಂಧಿ ಮಾತ್ರ ಸತ್ಯವಂತರು. ನಿಮ್ಮ ರಾಹುಲ್ ಗಾಂಧಿದು ಕೂಡ ಅವರ ತಂದೆಯವರದು ಬೋಫೋರ್ಸ್ ಹಗರಣ ಮತ್ತೆ ಬೆಳಕಿಗೆ ಬರ್ತಾ ಇದೆ. ಒಬ್ಬ ಪ್ರೈವೇಟ್ ಡಿಟೆಕ್ಟ್ ಡಿಟೆಕ್ಟರ್ ಅದರ ಸಂಪೂರ್ಣ ವರದಿಯನ್ನು, ಸಂಪೂರ್ಣ ಅದರ ದಾಖಲೆಯನ್ನು ಕೊಡ್ತೇನೆ ಅಂತ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅದೊಂದು ದೊಡ್ಡ ಚರ್ಚೆಯ ವಿಷಯ ಆಗಿದೆ. ಮತ್ತೆ ಅದನ್ನು ಭಾರತದ ತನಿಖಾ ಸಂಸ್ಥೆ ಕೈಗೆತ್ತಿಕೊಳ್ತಾ ಇದೆ. ಪಾಪಿಗಳು, ಪಾಪಗಳು ಯಾವತ್ತೂ ಅದು ಬೆಂಬಿಡದ ಭೂತ. ನೀವೇನೇ ಅದನ್ನು ಮುಚ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಅದು ಮುಚ್ಕೊಳ್ಳುವುದಿಲ್ಲ. ನೀವು ಯಾರ್ಯಾರ ಹಗರಣವನ್ನು ಇವತ್ತು ನಿಮ್ಮ ಬುಡಕ್ಕೆ ಬಂದಂಥ ಈ ಭ್ರಷ್ಟಾಚಾರದ ಹಗರಣವನ್ನು ಕೆದಲಿಕ್ಕಲಿಕ್ಕೆ ಆರಂಭಿಸಿದ ತಕ್ಷಣ ನೀವು ಮಾಡಿದ್ದು ದ್ವೇಷ ರಾಜಕಾರಣ, ಆತ್ಯಂತಿಕ ದ್ವೇಷದ ರಾಜಕಾರಣ. ಜೆ ಡಿ ಎಸ್ ಮತ್ತು BJP ಯವರ ಹಳೆಯ ಎಲ್ಲ ಕಡತಗಳನ್ನು ಪರಿಶೀಲಿಸಿ ಹುಡುಕಿ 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 ಎಲ್ಲಿ ಸಿಗತ್ತೆ ಅವ್ರದ್ದು ಅನ್ನೋದನ್ನು ದುರ್ಬೀನ್ ಹಾಕ್ಕೊಂಡು ಹುಡುಕ್ತಾ ಇದ್ದೀರಿ. ಇದು ಅಲ್ಲ, ಭ್ರಷ್ಟರಾದರೆ ಅವರಿಗೂ ಶಿಕ್ಷೆ ಆಗಲಿ, ಏನು ತೊಂದರೆ ಇಲ್ಲ. ಆದರೆ ತಾವೇನು ಮಾಡಿದ್ದೀರಿ? ಸುಳ್ಳು ಸುಳ್ಳು ಸುಳ್ಳು, ನನ್ನ ಹೊ ಮೇಲೆ ಹೊಟ್ಟೆ ಕಿಚ್ಚು, ಎರಡನೇ ಬಾರಿ ಒಬ್ಬ ಕುರುಬ ಮುಖ್ಯಮಂತ್ರಿ ಆಗಿದ್ದಾನೆ ಅನ್ನುವ ಕಾರಣಕ್ಕಾಗಿ ನನ್ನ ಮೇಲೆ ಅನಾವಶ್ಯಕವಾಗಿ ಈ ಹಗರಣವನ್ನು ಹೇರಲಾಗಿದೆ ಅಂತಿದ್ರಲ್ಲ. ಈಗ ಇಡಿ ಸ್ಪಷ್ಟ ದಾಖಲೆಗಳೊಟ್ಟಿಗೆ, ತನಿಖೆಯ ವಿವರಗಳೊಟ್ಟಿಗೆ ಸಂಪೂರ್ಣವಾಗಿ ವರದಿಯನ್ನು ಸಲ್ಲಿಸಿದೆಯಲ್ಲ, ಅದರಲ್ಲಿ ನಿಮ್ಮ ಭ್ರಷ್ಟಾಚಾರದ ಎಳೆ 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 ಎಳೆಯಾಗಿ ಅದು ಇಡಿ ಬಿಡಿಸಿಟ್ಟಿದೆಯಲ್ಲ, ಅದಕ್ಕೆ ಏನು ಹೇಳ್ತೀರಿ?
ಮೇಲ್ಮುಖ ಮಾಡಿ ಉಗಿದ್ರೆ ಮುಖದ ಮೇಲೆ ಬೀಳುವುದು ಅಂತ ಹಿರಿಯರು ಸುಮ್ಮನೆ ಹೇಳಲಿಲ್ಲ. ನೀವು ಆಡಿದ ಎಲ್ಲ ಮಾತುಗಳು, ಎಲ್ಲ ಸಾರ್ವಜನಿಕ ಜೀವನದಲ್ಲಿ ನೀವು ಈ ಹಗರಣಕ್ಕೆ ಸಂಬಂಧಪಟ್ಟು ಪ್ರತಿಕ್ರಿಯಿಸಿದ್ದು ಈಗೆಲ್ಲವೂ ರಿವೀಲ್ ಆಗ್ತಾ ಇದೆ. ನಿಮ್ಮ ರಾಜಕೀಯದ ಷಡ್ಯಂತ್ರದ ಒಂದು ವಿಶ್ವರೂಪವೇ ನಮ್ಮ ಕಣ್ಣೆದುರು ತೆರೆದುಕೊಳ್ತಾ ಇದೆ. ಮಾಡಿದ್ದುಣ್ಣು ಮಾರಾಯ. ಡಿ ಕೆ ಶಿಯವರಿಗೆ ಅಧಿಕಾರವನ್ನು ತಪ್ಪಿಸಲಿಕ್ಕಾಗಿ ಡಿ ಕೆ she ಅವರು ಮುಖ್ಯಮಂತ್ರಿ ಆಗುವುದು ಅವರ ಅರ್ಹತೆಯಾಗಿತ್ತು, ಅವರ ದುಡಿಮೆಗೆ ಸಿಕ್ಕಬೇಕಾದಂಥ ಪ್ರತಿಫಲವಾಗಿತ್ತು. ಅವರ ಅಹೋರಾತ್ರಿಯ ಶ್ರಮದಿಂದಲೇ ನೂರ ಮೂವತ್ತಾರು ಸೀಟು ಕರ್ನಾಟಕದಲ್ಲಿ ಬಂದಿದೆ ಅನ್ನೋದನ್ನು ಯಾರೂ ಮರೆಯಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಅವರನ್ನೇ ಮುಗಿಸ್ಲಿಕ್ಕೆ ಹೊರಟ್ರಿ. ನಿಮ್ಮ ಜನತಾದಳದ ಹಳೆಯ ಕುರಿಗಳು, ಹಳೆಯ ಬಕೆಟ್ಗಳು ಎಲ್ಲವನ್ನ ಒಟ್ಟಾಕೊಂಡು ಪಟಾಲಂ ಮಾಡಿಕೊಂಡು ಡಿ ಕೆ she ಅವರಿಗೆ ಇತಿಶ್ರೀ ಹಾಡಲಿಕ್ಕೆ ಹೊರಟ್ರಿ. ಒಳಗಡೆಯೂ ನಿಮ್ಮದು ಷಡ್ಯಂತ್ರ, ಹೊರಗಡೆ ಬ್ರಹ್ಮಾಂಡ ಭ್ರಷ್ಟಾಚಾರ. ಆದರೆ ನಿಮ್ಮ ಮುಖವಾಡ ಅಹಿಂದ್. ಮತ್ತೆ ಸಾಧನೆಯ ಹೆಸರಿನಲ್ಲಿ, ನಿಮ್ಮ ಜಾತಿಯ ಹೆಸರಿನಲ್ಲಿ, ನಿಮ್ಮ ಕುರ್ಚಿ ಭದ್ರತೆಯ ಹೆಸರಿನಲ್ಲಿ ಆಡಳಿತ ಪಕ್ಷದಲ್ಲಿ ಇರೋದ್ರಿಂದ ಕೋಟಿ ಕೋಟಿ ಕೋಟಿಯನ್ನ ಸುರಿದು ಮರುಚುನಾವಣೆಯಲ್ಲಿ ಮೂರು ಸೀಟನ್ನು ಗೆದ್ಕೊಬಂದ್ರೆ ಅನ್ನುವಂಥ ಒಂದು ಕಾರಣಕ್ಕಾಗಿ ಹಾಸನದಲ್ಲಿ ಸಮಾವೇಶ ಮಾಡಲಿಕ್ಕೆ ಹೊರಟಿದ್ದೀರಿ. ಯಾವ ದರಿದ್ರ ಕಾರಣಕ್ಕಾಗಿ ಈ ಸಮಾವೇಶವನ್ನು ಮಾಡ್ತಾ ಇದ್ದೀರಿ? ಯಾವ ನಿಮ್ಮ ಮುಖವನ್ನು ಇಟ್ಕೊಂಡು ಸಮಾವೇಶವನ್ನು ಮಾಡ್ತಾ ಇದ್ದೀರಿ? ಭ್ರಷ್ಟಾಚಾರ ಇಂಚಿಂಚು ಹೊರಗಡೆ ಬರ್ತಾ ಇದೆ. ನಿಮ್ಮ ಇಡೀ ಸಚಿವರು ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾರೆ. ನಿಮ್ಮ ಇಡೀ ಸಚಿವ ಸಂಪುಟಕ್ಕೆ ಶೇಕಡ ಎಪ್ಪತ್ತಕ್ಕೂ ಹೆಚ್ಚು ಭ್ರಷ್ಟಾಚಾರಕ್ಕೆ ರಾಜ್ಯಪಾಲರು ಎಷ್ಟು ಹೊತ್ತಿಗೂ ಅವರು ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಅನ್ನು ಕೊಡಬಹುದು ಅಂತ ಕ್ಷಣಗಣನೆ ನಡೀತಾ ಇದೆ. ಇಂಥ ಹೊತ್ತಲ್ಲಿ ಸಾಧನೆಯ ಸಮಾವೇಶ ಅಂತೆ, ತಲೆಗಂದಾಯ ಇಡೀ ದೇಶದಲ್ಲೇ ನಮ್ಮದು ಪ್ರಥಮ ಅಂತ ಬೊಗಳೆ ಕೊಚ್ಚುತ್ತಾ ಇದ್ದೀರಿ. ಅದೇ ದೇಶದ ಅಭಿವೃದ್ಧಿಯ ನೀಲನಕ್ಷೆ ಇವತ್ತು ಜಗತ್ತನ್ನು ನಿಬ್ಬೆರಗುಗೊಳಿಸುವ ಮಟ್ಟಕ್ಕೆ, ಆರ್ಥಿಕವಾಗಿ ಇಡೀ ಜಗತ್ತನ್ನೇ ಬೆಚ್ಚಿ ಬೀಳಿಸುವ ಮಟ್ಟಕ್ಕೆ ಮೋದಿಯವರು ಹತ್ತು ವರ್ಷದಲ್ಲಿ ಭಾರತವನ್ನು ತಂದು ನಿಲ್ಲಿಸಿದ್ದನ್ನು ಆಕ್ಷೇಪ ಮಾಡ್ತಾ ಇದ್ದೀರಿ, ವ್ಯಂಗ್ಯ ಮಾಡ್ತಾ ಇದ್ದೀರಿ, ಸುಳ್ಳು ಅಂತ ಅದನ್ನು ಪ್ರಚಾರ ಮಾಡ್ತಾ ಇದ್ದೀರಿ. ಯಾವ ನೈತಿಕತೆ ಇದೆ ಅಂತ ನೀವು ಇದನ್ನು ಮಾಡ್ತಾ ಇದ್ದೀರಿ? ಯಾವ ಸತ್ಯಸಂಧತೆ ಇದೆ ಅಂತ ಇದನ್ನು ಮಾಡ್ತಾ ಇದ್ದೀರಿ? ಇಡೀ ರಾಜ್ಯವನ್ನು ಲೂಟಿ ಹೊಡೆದ್ರಿ. ಇಡೀ ದೇಶದಲ್ಲಿ ದಿವಾಳಿ ಎದ್ದ ರಾಜ್ಯ ಕರ್ನಾಟಕ ಅಂತ ದಾಖಲಾಗುವ ಕ್ಷಣಗಣನೆ ಇನ್ನೇನು ಆರಂಭ ಆಗಿದೆ. ಅಭಿವೃದ್ಧಿ ಸಂಪೂರ್ಣ ಶೂನ್ಯ ಸಂಪಾದನೆ, ಆಡಳಿತ ಯಂತ್ರ ಸ್ಥಗಿತಗೊಂಡಿದೆ. ಬಿಟ್ಟಿ ಭಾಗ್ಯಗಳು ನಿಮ್ಮನ್ನೇ ಮುಕ್ಲಿಕ್ಕೆ ನುಂಗ್ಲಿಕ್ಕೆ ರಾಕ್ಷಸಾಕಾರದಲ್ಲಿ ಮುಂದೆ ಬರ್ತಾ ಇದೆ. ಇಂಥ ಹೊತ್ತಿನಲ್ಲಿ ಇಡಿ ಸಂಪೂರ್ಣವಾಗಿ ನಿಮ್ಮ ಭ್ರಷ್ಟಾಚಾರದ ಜಾಲವನ್ನು ಭೇದಿಸಿದೆ. ರಾಜ್ಯದ ಜನತೆ ಇನ್ನಾದರೂ ಅರ್ಥ ಮಾಡ್ಕೋಬೇಕು. ಅಧಿಕಾರ ರಾಜಕಾರಣಕ್ಕಾಗಿ Siddaramaiah ನವರ ಪಟಾಲಮ್ಮು ಯಾವ್ಯಾವ ರೀತಿ ಅನ್ಯಾಯವನ್ನು ಮಾಡಿದೆ, ಜನದ್ರೋಹ ಮಾಡಿದೆ, ರಾಜ್ಯದ್ರೋಹ ಮಾಡಿದೆ ಅನ್ನೋದನ್ನು ಈಗಲಾದರೂ ಅರ್ಥ ಮಾಡಿಕೊಳ್ಳಿ. ಇಲ್ಲದೇ ಇದ್ದರೆ ಕರ್ನಾಟಕದ ಭವಿಷ್ಯ ಇದೆಯಲ್ಲ, ಅತ್ಯಂತ ಅಕರಾಳ ವಿಕರಾಳ ಆಗುವ ಎಲ್ಲ ಸೂಚನೆಗಳು ಕಾಣ್ತಾ ಇದೆ. ಈಗಲೂ ಜನಕ್ಕೆ ಅದು ಅರ್ಥ ಆಗಲಿಲ್ಲ ಅಂತ ಆದರೆ ಇನ್ನು ಜನ್ಮದಲ್ಲೂ ಅರ್ಥ ಆಗೋದಿಲ್ಲ, ಅದು ಖಂಡಿತ. ನಮಸ್ತೆ.